ಯಾವ ಹೂವು ಯಾರ ಮುಡಿಗೋ ಭಾಗ 101. ಸಾನ್ವಿಯನ್ನು ಕರೆಯಲು ಬಂದ ವಿಕ್ರಮ್, ಸಾನ್ವಿ ಮನೆಗೆ ಬಂದ ಗೆಸ್ಟ್ ಜೊತೆ ಇರೋದು ಬಿಟ್ಟು ರೂಮ್ನಲ್ಲಿರೋದು ಸರಿನಾ? ಬಂದವರು ಬೇಜಾರು ಮಾಡ್ಕೊಳ್ಳಲ್ವಾ ಎಂದವನು ಸಾನ್ವಿ ಕಡೆ ನೋಡಿದ. ಅವಳ ಮುಖ ಬಾಡಿತ್ತು. ಸಾನ್ವಿ ಯಾಕೆ ಡಲ್ಲಾಗಿದೆಯಾ, ಏನಾಯಿತು ಎಂದ. ಸಾನ್ವಿ, ನಾನು ಹೇಗಿದ್ರೆ ನಿಮಗೇನು ಸರ್ ಎಂದು ಹೇಳಿ ಅಲ್ಲಿಂದ ಹಾಲ್ಗೆ ಬರುತ್ತಿದ್ದವಳನ್ನು ವಿಕ್ರಮ್ ಹಿಂಬಾಲಿಸಿದ. ಎಲ್ಲರೂ ಬಜ್ಜಿ ಪಕೋಡ ತಿನ್ನುತ್ತಿದ್ದರು. ಸಾನ್ವಿಯನ್ನು ನೋಡಿದ ಸ್ವರ್ಣ, ಸಾನ್ವಿ ಯಾಕೆ ಕಣ್ಣೆಲ್ಲ ಕೆಂಪಾಗಿದೆ, ತಲೆನೋವಾ, ಕಾಫಿ ಕೊಡ್ಲಾ ಎಂದಳು. ಸಾನ್ವಿ, ಹೌದು ಸ್ವರ್ಣ, ಸ್ವಲ್ಪ ತಲೆನೋವಿದೆ, ಪರವಾಗಿಲ್ಲ ನಾನೇ ಮಾಡ್ಕೋತೀನಿ, ಎಲ್ರಿಗೂ ಕಾಫಿ ಕೊಟ್ಟಿದ್ದೀರಾ ಎಂದಳು. ಇಲ್ಲ ಸಾನ್ವಿಯಮ್ಮ, ಈಗ ಎಲ್ರಿಗೂ ಮಾಡಿಕೊಡ್ತೀನಿ, ನೀವು ಕುತ್ಕೊಳ್ಳಿ ಎಂದ ಲಕ್ಷ್ಮಿಯನ್ನು ತಡೆದು, ಲಕ್ಷ್ಮಮ್ಮ ಬೆಳಿಗ್ಗೆಯಿಂದ ಕೆಲಸ ಮಾಡಿ ನಿಮಗೆ ಸುಸ್ತಾಗಿದೆ, ನೀವು ಕೂತು ರೆಸ್ಟ್ ಮಾಡಿ, ನಾನು ಕಾಫಿ ಮಾಡ್ತೀನಿ ಎಂದು ಅಡುಗೆ ಮನೆ ಕಡೆ ಹೋದಳು. ರಮ್ಯಾ ಸಾನ್ವಿ ಕಡೆ ನೋಡುತ್ತಾ, ಅಮ್ಮ ಸಾನ್ವಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಒಳ್ಳೆಯವರು, ಎಲ್ಲರ ಬಗ್ಗೆ ತುಂಬ ಕೇರ್ ಮಾಡ್ತಾರೆ ಅಲ್ವಾ ಎಂದು ಸ್ವರ್ಣ ಕಡೆ ನೋಡಿದಳು. ಆಗ ಸ್ವರ್ಣ, ಹೌದಮ್ಮ, ಅವಳ ಬಗ್ಗೆ ಬಿಟ್ಟು ಇನ್ನೆಲ್ಲರ ಬಗ್ಗೆ ಕೇರ್ ತಗೋತಾಳೆ, ಇಷ್ಟು ವರ್ಷ ಆಯಿತು ಒಂದು ದಿನಕ್ಕೂ ಅವಳ ಬಗ್ಗೆ ಯೋಚನೆ ಮಾಡಿಲ್ಲ. ಅವಳ ಅಪ್ಪ ಅಮ್ಮನೂ ಹಾಗೆ ಸ್ವಾರ್ಥದಿಂದ ಯಾವತ್ತೂ ಯೋಚನೆ ಮಾಡಿಲ್ಲ. ಅದೇ ಬುದ್ಧಿ ಇವಳಿಗೂ ಬಂದಿದೆ, ಯಾವಾಗ ಅವಳ ಬಗ್ಗೆ ಯೋಚನೆ ಮಾಡ್ತಾಳೋ ಗೊತ್ತಿಲ್ಲ ಎಂದಳು ಬೇಸರದಲ್ಲಿ. ಆಗ ವಿಕ್ರಮ್ ಸ್ವರ್ಣಾಳನ್ನು ಕುರಿತು, ಅಮ್ಮ ಅವಳ ಬಗ್ಗೆ ಅವಳೇನು ಯೋಚನೆ ಮಾಡೋದು ಬೇಡ, ಅವಳ ಬಗ್ಗೆ ಯೋಚನೆ ಮಾಡೋಕೆ ನಾನಿದ್ದೀನಿ, ನೀವು ಅಪ್ಪ ಇದ್ದೀರಾ, ಈಗ ಹೊಸದಾಗಿ ಇಬ್ಬರು ಅಣ್ಣಂದಿರೂ ಇದ್ದಾರೆ, ಇನ್ನು ನೀತು, ರಮ್ಯಾ, ಪಲ್ಲವಿ, ರಾಹುಲ್ ಕೂಡ ಇದ್ದಾರಲ್ಲಮ್ಮ, ಇಷ್ಟು ಜನ ಅವಳ ಬಗ್ಗೆ ಕೇರ್ ಮಾಡೋರು ಇದ್ದಾರೆ, ಜೊತೆಗೆ ಲಕ್ಷ್ಮಮ್ಮ, ನಂಜಮ್ಮ, ನಿಂಗಪ್ಪ, ಇನ್ನೂ ಲಿಸ್ಟ್ ದೊಡ್ಡದಾಗ್ತಾನೇ ಇದೆ. ಅಯ್ಯೋ ಇಂಪಾರ್ಟೆಂಟ್ ವ್ಯಕ್ತಿನೇ ಮರ್ತಿದ್ದೆ, ನಿತಿನ್ ಇದ್ದಾನೆ ಎಂದವನು ನಿತಿನ್ ಕಡೆ ನೋಡಿ ಕಣ್ಣು ಹೊಡೆದ. ನಿತಿನ್ ಮನಸ್ಸಲ್ಲಿ, ನನ್ನ ಕೇರ್ ಸಾನ್ವಿಗೆ ಬೇಡ, ನೀನು ಅವರ ಬಗ್ಗೆ ಕೇರ್ ಮಾಡಬೇಕು ಅನ್ನೋದು ನಮ್ಮ ಆಸೆ ಎಂದುಕೊಂಡವನು ವಿಕ್ರಮ್ ಕಡೆ ನೋಡಿ ಸ್ಮೈಲ್ ಮಾಡಿದ. ಪಲ್ಲವಿ, ಪಂಕಜ್, ಪ್ರೀತಮ್ ಅಣ್ಣನ ಜೊತೆ ನೀವು ಇವತ್ತು ಸಾನ್ವಿ ಕೈನಲ್ಲಿ ರಾಖಿ ಕಟ್ಟಿಸಿಕೊಳ್ಳಿ ಎಂದಳು. ಅಷ್ಟರಲ್ಲಿ ಸಾನ್ವಿ ಕಾಫಿ ಮಾಡಿ ಎಲ್ಲರಿಗೂ ತಂದುಕೊಟ್ಟಳು. ಎಲ್ಲರೂ ಕಾಫಿ ಕುಡಿದರು. ಪಲ್ಲವಿ, ಸಾನ್ವಿ ನಿನಗೆ ಯಾರ ಪರಿಚಯನೂ ಸರಿಯಾಗಿ ಆಗಿಲ್ಲ ಅಲ್ವಾ, ಅದಕ್ಕೆ ಎಲ್ಲರ ಪರಿಚಯ ಮಾಡಿಕೊಡ್ತೀನಿ. ಇವರು ಗೊತ್ತಲ್ವಾ ನಿನಗೆ, ರಾಹುಲ್ ಅಣ್ಣ, ಗೊತ್ತು, ಪಂಕಜ್ ನಿತಿನ್ ಪರಿಚಯ ಇದೆ, ಆದರೆ ಮತ್ತೆ ಎಲ್ಲರೂ ಹೆಸರು ಹೇಳ್ತೀನಿ. ಇವರು ನಮ್ಮ ಯಜಮಾನ್ರು ಡಾಕ್ಟರ್ ಪಂಕಜ್, ಇವರು ರಮ್ಯಾ ಅವರ ಯಜಮಾನ್ರು ಡಾಕ್ಟರ್ ರಾಹುಲ್, ಇವರು ಪ್ರೀತಮ್ ಪ್ರೈವೇಟ್ ಡಿಟೆಕ್ಟಿವ್, ನಮ್ಮ ಫ್ರೆಂಡ್ ಸರ್ಕಲ್ಗೆ ಹೊಸ ಎಂಟ್ರಿ. ಇನ್ನು ಉಳಿದವರು ನಿನಗೆ ಗೊತ್ತಲ್ವಾ ಎಂದವಳು ರಮ್ಯಾಳನ್ನು ಕುರಿತು, ರಮ್ಯಾ ರಾಖಿ ಕಟ್ಟೋದಕ್ಕೆ ರೆಡಿ ಮಾಡಿಕೊಂಡು ಬಾ ಎಂದಳು. ರಮ್ಯಾ ಒಂದು ತಟ್ಟೆಯಲ್ಲಿ ಸ್ವೀಟ್ ರಾಖಿ, ಇನ್ನೊಂದು ತಟ್ಟೆಯಲ್ಲಿ ಕುಂಕುಮ ಅಕ್ಷತೆ ಮತ್ತೆ ಆರತಿ ಎಲ್ಲವನ್ನೂ ತೆಗೆದುಕೊಂಡು ಬಂದು ಸಾನ್ವಿಗೆ ಕೊಡುತ್ತಾ, ಸಾನ್ವಿ ನಿನಗೆ ಯಾರೂ ಇಲ್ಲ ಅಂತ ಫೀಲ್ ಮಾಡಬೇಡ, ನಿನಗೆ ಇಬ್ಬರು ಅಣ್ಣಂದಿರು, ಪಂಕಜಣ್ಣ ಪ್ರೀತಮಣ್ಣ. ನಾನು ನಿನ್ನನ್ನು ತಂಗಿ ಅಂತ ಅಂದ್ಕೊಂಡಿರೋದ್ರಿಂದ ರಾಹುಲ್ ನಿನಗೆ ಭಾವ, ಹಾಗಾಗಿ ಅವರಿಗೆ ನೀನು ರಾಖಿ ಕಟ್ಟೋ ಹಾಗಿಲ್ಲ. ಇವತ್ತಿನಿಂದ ನಿನಗೆ ಇಬ್ಬರು ಅಣ್ಣಂದಿರು, ಇಬ್ಬರು ಅಕ್ಕಂದಿರು, ಜೊತೆಗೆ ಇನ್ನು 7 ತಿಂಗಳಲ್ಲಿ ಅಳಿಯ ಅಥವಾ ಸೊಸೆ ಬರ್ತಾಳೆ ನಿನಗೆ ಎಂದಿದ್ದನ್ನು ಕೇಳಿ ಸಾನ್ವಿ ಆಶ್ಚರ್ಯದಿಂದ ಪಲ್ಲವಿ ಕಡೆ ನೋಡಿದಳು. ಆಗ ಪಲ್ಲವಿ, ಸಾನ್ವಿ ಈಗ ತಾನೇ ನಾನು ತಾಯಿ ಆಗ್ತಿದ್ದೀನಿ ಅಂತ ಗೊತ್ತಾಯಿತು. ಇವತ್ತು ಇಲ್ಲಿಗೆ ಬಂದಮೇಲೆ ತುಂಬ ಖುಷಿ ವಿಚಾರಗಳು ನಡೆದಿದೆ. ಅದರ ಜೊತೆ ನೀನು ಇವರಿಬ್ಬರಿಗೆ ರಾಖಿ ಕಟ್ಟಿದ್ರೆ ನಮ್ಮೆಲ್ಲರಿಗೂ ತುಂಬ ಖುಷಿಯಾಗತ್ತೆ. ನಿನ್ನ ಪರ್ಮಿಷನ್ ಇಲ್ಲದೆ ನಾವು ಡಿಸೈಡ್ ಮಾಡಿದ್ದೀವಿ, ನಿನಗೆ ಬೇಜಾರಿಲ್ಲ ತಾನೇ ಎಂದಳು. ಸಾನ್ವಿ, ನನಗೇನು ಬೇಜಾರಿಲ್ಲ, ನಾನಿವತ್ತು ಇವರಿಬ್ಬರಿಗೆ ರಾಖಿ ಕಟ್ತೀನಿ ಎಂದು ಹೇಳಿ ರಮ್ಯಾ ತಂದಿದ್ದ ತಟ್ಟೆ ತೆಗೆದುಕೊಂಡು ಪ್ರೀತಮ್ ಮತ್ತು ಪಂಕಜ್ಗೆ ಕುಂಕುಮ ಇಟ್ಟು ರಾಖಿ ಕಟ್ಟಿ ಆರತಿ ಬೆಳಗಿ ಸಿಹಿ ತಿನ್ನಿಸಿದ ನಂತರ ಅವರ ಕೈಗೆ ಅಕ್ಷತೆ ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡಿದಳು. ಪ್ರೀತಮ್, ನಿನ್ನ ಇಷ್ಟ ನೆರವೇರಲಿ ಎಂದು ಆಶೀರ್ವಾದ ಮಾಡಿದ. ಪಂಕಜ್, ನಿನಗೆ ಒಳ್ಳೆಯದಾಗಲಿ ಎಂದು ಆಶೀರ್ವಾದ ಮಾಡಿದ. ಆಗ ಪಲ್ಲವಿ, ಏನಿದು ಬರೀ ಆಶೀರ್ವಾದ ಮಾಡ್ತಿದ್ದೀರಲ್ಲ, ತಂಗಿಗೆ ಏನು ಗಿಫ್ಟ್ ಕೊಡಲ್ವಾ ಎಂದಾಗ ಸಾನ್ವಿ, ಅದೆಲ್ಲ ಏನೂ ಬೇಡ ಎಂದಳು. ಪಂಕಜ್ ತನ್ನ ಜೇಬಿನಿಂದ 500ರ ನೋಟುಗಳನ್ನು ತೆಗೆದು, ಸಾನ್ವಿ ಇದರಲ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲಮ್ಮ, ಇಲ್ಲಿಗೆ ಬಂದಮೇಲೆ ನಿನ್ನತ್ರ ರಾಖಿ ಕಟ್ಟಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದು. ಸದ್ಯಕ್ಕೆ ಇಷ್ಟನ್ನ ಇಟ್ಕೋ, ಮುಂದೆ ನಿನಗೆ ನಮ್ಮೆಲ್ಲರ ಕಡೆಯಿಂದ ನೀನು ಊಹಿಸಲು ಸಾಧ್ಯವಾಗದೇ ಇರುವಂಥ ಗಿಫ್ಟ್ ಸಿಗತ್ತೆ ಎಂದು ತನ್ನ ಕೈಲಿದ್ದ ನೋಟುಗಳನ್ನು ಸಾನ್ವಿ ಕೈನಲ್ಲಿಟ್ಟ. ಆಗ ಸಾನ್ವಿ ಆ ಹಣವನ್ನು ಪಂಕಜ್ಗೆ ಹಿಂತಿರುಗಿಸುತ್ತಾ, ಬೇಡ ಅಣ್ಣ, ನನಗೆ ಈ ಹಣ ಬೇಡ, ನಿಮ್ಮಗಳ ಪ್ರೀತಿ ವಿಶ್ವಾಸನೇ ನನಗೆ ಸಾಕು ಎಂದಳು. ಆಗ ಪಲ್ಲವಿ, ಸಾನ್ವಿ ಪ್ರೀತಿಯಿಂದ ಕೊಟ್ಟದ್ದನ್ನು ಬೇಡ ಅನ್ಬಾರ್ದಮ್ಮ, ತಗೋ ಎಂದಿದ್ದಕ್ಕೆ ಸಾನ್ವಿ ಹಣವನ್ನು ತನ್ನ ಬಳಿ ಇಟ್ಟುಕೊಂಡಳು. ಪ್ರೀತಮ್ ತನ್ನ ಕೊರಳಿನಲ್ಲಿದ್ದ ಚಿನ್ನದ ಸರವನ್ನು ತೆಗೆದು, ಸಾನ್ವಿ, ಇದನ್ನು ನಮ್ಮಮ್ಮ ನನಗೇಂತ ಮಾಡಿಸಿದ್ದು, ಇದಂದ್ರೆ ನನಗೆ ತುಂಬ ಸೆಂಟಿಮೆಂಟ್. ನನ್ನ ತಾಯಿನ ನಿನ್ನ ರೂಪದಲ್ಲಿ ಕಾಣ್ತೀನಿ, ಅದಕ್ಕೆ ಇದನ್ನು ನನ್ನ ತಾಯಿ ರೂಪದಲ್ಲಿರೋ ನನ್ನ ತಂಗಿಗೆ ನಾನೇ ನನ್ನ ಕೈಯಾರ ಹಾಕ್ತೀನಿ, ಬೇಡ ಅನ್ಬೇಡಮ್ಮ ಎಂದಿದ್ದನ್ನು ಕೇಳಿ ಸಾನ್ವಿಯ ಕಣ್ತುಂಬಿ ಬಂತು. ಇದುವರೆಗೂ ಅವಳಿಗೆ ಅಣ್ಣನ ಪ್ರೀತಿ ಹೇಗಿರುತ್ತೆ ಅಂತ ಗೊತ್ತಿರಲಿಲ್ಲ. ಸಾನ್ವಿ, ಅಣ್ಣ ನನಗೆ ಇಷ್ಟೆಲ್ಲ ಕಾಸ್ಟ್ಲಿ ಗಿಫ್ಟ್ ಕೊಡೋದು ಬೇಡ, ಅದಕ್ಕೂ ಮೀರಿದ್ದು ನೀವು ನನಗೆ ತೋರಿಸೋ ಪ್ರೀತಿ ಅಕ್ಕರೆಗೆ ಬೆಲೆ ಕಟ್ಟೋಕೆ ಆಗಲ್ಲ ಎಂದವಳಿಗೆ ಏನು ತೋಚದೆ ಸ್ವರ್ಣ ಕಡೆ ನೋಡಿದಳು. ಅದಕ್ಕೆ ಸ್ವರ್ಣ, ತಗೋ ಸಾನ್ವಿ, ನಿನಗೆ ಆ ದೇವರೇ ಕೊಟ್ಟಿರೋ ಅಣ್ಣಂದಿರು ಇವರು.
ಹೇಳ್ತಿದ್ದೀಯಲ್ಲ.
ಆ ದೇವರು ನನ್ನಿಂದ ಎಲ್ಲನೂ ಕಿತ್ಕೊಂಡ ಅಂತ, ನನ್ನಿಂದ ಅಪ್ಪ ಅಮ್ಮನ್ನ ದೂರ ಮಾಡಿ ಅನ್ಯಾಯ ಮಾಡ್ದ ಅಂತ. ಆದರೆ ಈಗ ಬೇರೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು ಸ್ವಂತ ತಂಗಿಗೆ ತೋರಿಸೋ ಪ್ರೀತಿನ ನಿನಗೆ ತೋರಿಸ್ತಿದ್ದಾರೆ. ಎಲ್ಲರನ್ನ ನಿನ್ನಿಂದ ಕಿತ್ಕೊಂಡ ಆ ದೇವರು ಅಣ್ಣಂದಿರನ್ನ ಜೊತೆಗೆ ಅಕ್ಕ ಅತ್ತಿಗೆ ಅನ್ನೋ ಸಂಬಂಧಗಳನ್ನ ನಿನಗೆ ಕೊಟ್ಟಿದ್ದಾನೆ. ಬೇಡ ಅನ್ಬೇಡಮ್ಮ, ಅವರ ಇಷ್ಟದಂತೆ ಆ ಸರಾನ ನಿನ್ ಕೊರಳಿಗೆ ಹಾಕಿಸ್ಕೊ. ನಿಜವಾಗ್ಲೂ ಇಂಥ ಅಣ್ಣಂದಿರನ್ನ ಪಡೆಯೋಕೆ ನೀನು ಪುಣ್ಯ ಮಾಡಿದ್ಯಾ ಎಂದಳು. ಸಾನ್ವಿ ಮೇಲೆ ಪ್ರೀತಮ್ ಮತ್ತು ಪಂಕಜ್ ತೋರಿಸುತ್ತಿದ್ದ ಪ್ರೀತಿ ಅಕ್ಕರೆಯನ್ನು ನೋಡಿ ಸ್ವರ್ಣಾಳಿಗೆ ಅವಳ ಅಣ್ಣನ ನೆನಪಾಗಿತ್ತು. ಅವಳು ತನ್ನ ಸೆರಗಿನಿಂದ ಹರಿಯುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡಳು. ಆಗ ವಿಕ್ರಮ್ ಸ್ವರ್ಣ ಬಳಿ ಬಂದು, ಅಮ್ಮ ಪ್ಲೀಸ್ ಅಳ್ಬೇಡಮ್ಮ, ನೀನು ಮಾವನ್ನ ನೆನೆಸಿಕೊಂಡು ಅಳ್ತಿದ್ಯಾ ಅಂತ ಗೊತ್ತು, ನೀನು ಅತ್ರೆ ನನಗೆ ತುಂಬ ನೋವಾಗುತ್ತೆ ಎಂದು ಅವಳ ಕಣ್ಣೀರನ್ನು ಒರೆಸಿದ. ಆ ಸಮಯದಲ್ಲಿ ಎಲ್ಲರ ಕಣ್ತುಂಬಿ ಬಂದಿತ್ತು. ಪ್ರೀತಮ್ ಸರವನ್ನು ಸಾನ್ವಿ ಕೊರಳಿಗೆ ಹಾಕುತ್ತಾ, ಸಾನ್ವಿ, ಇವತ್ತಿಂದ ನಿನಗೆ ಯಾವುದೇ ಕಷ್ಟ ಬರಲಿ ಈ ಅಣ್ಣ ನಿನ್ನ ಜೊತೆಲೇ ಇರ್ತಾನೆ, ಮರಿಬೇಡಮ್ಮ. ಯಾವ ಟೈಮಲ್ಲಿ ಆದರೂ ಸರಿ ನಿನಗೆ ನನ್ನ ಸಹಾಯ ಬೇಕು ಅನಿಸಿದ್ರೆ ಖಂಡಿತ ಕಾಲ್ ಮಾಡು ಎಂದು ತನ್ನ ಮೊಬೈಲ್ ತೆಗೆದು ಸಾನ್ವಿಯನ್ನು ಅವಳ ನಂಬರ್ ಕೇಳಿ ಡಯಲ್ ಮಾಡಿ ಮಿಸ್ ಕಾಲ್ ಕೊಟ್ಟು, ಈ ನಂಬರ್ನ ಸೇವ್ ಮಾಡ್ಕೊಳಮ್ಮ ಎಂದ. ಸಾನ್ವಿ ನಂಬರ್ ಹೇಳುತ್ತಿದ್ದ ಸಮಯದಲ್ಲಿ ಅಲ್ಲಿದ್ದವರೆಲ್ಲರೂ ಸಾನ್ವಿ ನಂಬರ್ನ ತಮ್ಮ ಫೋನ್ಗಳಿಗೆ ಆ್ಯಡ್ ಮಾಡಿಕೊಂಡ್ರು. ಪಂಕಜ್, ನೋಡಮ್ಮ ಸಾನ್ವಿ, ಈಗ ಇನ್ನೊಂದು ಮಿಸ್ಡ್ ಕಾಲ್ ಬರುತ್ತೆ, ಅದನ್ನು ಸೇವ್ ಮಾಡ್ಕೋ ಎಂದು ಹೇಳಿ ಸಾನ್ವಿ ಫೋನ್ಗೆ ತನ್ನ ಫೋನಿಂದ ಮಿಸ್ಡ್ ಕಾಲ್ ಕೊಟ್ಟ. ಸಾನ್ವಿ ಪ್ರೀತಮ್ ಮತ್ತು ಪಂಕಜ್ ಇಬ್ಬರ ನಂಬರನ್ನು ಸೇವ್ ಮಾಡಿಕೊಂಡಳು. ರಾಹುಲ್, ಆಗಲೇ ತುಂಬ ಲೇಟಾಗಿದೆ, ಹೊರಡೋಣ ಎಂದ. ಆಗ ಸ್ವರ್ಣ, ಒಂದು ನಿಮಿಷ, ಎಲ್ರಿಗೂ ಕುಂಕುಮ ಕೊಡ್ತೀನಿ ಎಂದವಳು ಲಕ್ಷ್ಮಿಯನ್ನು ಕುರಿತು, ಲಕ್ಷ್ಮಿ, ದೇವರ ಮನೆಯಲ್ಲಿ ಇರೋ ತಟ್ಟೆಗಳನ್ನು ತಗೊಂಡು ಬಾ ಎಂದಳು. ಆಗ ಲಕ್ಷ್ಮಿ ಜೊತೆ ಸಾನ್ವಿ ಕೂಡ ದೇವರ ಮನೆಗೆ ಹೋಗಿ ಒಂದೊಂದೇ ತಟ್ಟೆಗಳನ್ನು ತಂದು ಅಲ್ಲಿದ್ದ ಟೇಬಲ್ ಮೇಲೆ ಇಟ್ಟರು. ಸ್ವರ್ಣ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟ ನಂತರ ತಟ್ಟೆಯಲ್ಲಿ ತುಂಬಿದ್ದ ಸೀರೆ, ಬಳೆ, ಹೂ ಎಲ್ಲವನ್ನೂ ಕೊಟ್ಟಳು. ಆಗ ಪಲ್ಲವಿ, ಅಮ್ಮ ಇದೆಲ್ಲ ಯಾಕಮ್ಮ, ಬರೀ ಅರಿಶಿನ ಕುಂಕುಮ ಕೊಟ್ಟಿದ್ರೆ ಸಾಕಿತ್ತು ಅಂದಿದ್ದಕ್ಕೆ ಸ್ವರ್ಣ, ಮೊದಲನೇ ಸಾರಿ ನಮ್ಮನೆಗೆ ನೀವೆಲ್ಲರೂ ಬಂದಿದ್ದೀರಾ, ನಿಮ್ಮನ್ನ ಹಾಗೆ ಕಳಿಸುವುದಕ್ಕೆ ಆಗುತ್ತಾ, ಬೇಡ ಅನ್ಬೇಡಮ್ಮ,
ಇದು ನಾನು ಪ್ರೀತಿಯಿಂದ ಕೊಡ್ತಿರೋದು ಎಂದಳು. ತುರ್ತು ಕೆಲಸದ ಮೇಲೆ ಹೊರಗೆ ಹೋಗಿದ್ದ ರಾಮು ಸಂಜೆಯ ವೇಳೆಗೆ ಮನೆಗೆ ಬಂದ. ಅಷ್ಟರಲ್ಲಿ ಎಲ್ಲರೂ ಹೊರಟಿರುವುದನ್ನು ನೋಡಿ, ಎಲ್ಲರೂ ಕ್ಷಮಿಸಿ, ಏನೋ ಅರ್ಜೆಂಟ್ ಕೆಲಸ ಬಂತು, ಅದಕ್ಕೆ ಇದ್ದಕ್ಕಿದ್ದ ಹಾಗೆ ಹೊರಟೆ ಎಂದ. ಪಂಕಜ್, ಪರವಾಗಿಲ್ಲ ಅಂಕಲ್ ಎಂದ.
ಸಾನ್ವಿ ಊಹಿಸಲು ಸಾಧ್ಯವಾಗದೇ ಇರುವಂಥ ಗಿಫ್ಟ್ ಅಂದರೆ ಅದು ವಿಕ್ರಮ. ಎಲ್ಲರೂ ಸೇರಿ ಸಾನ್ವಿ ವಿಕ್ರಮ್ನ ಒಂದು ಮಾಡ್ತಾರಾ ತಿಳ್ಕೋಬೇಕಾ?
ಹಾಗಾಗಿ ಕಮೆಂಟ್ ಮಾಡಿ, ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ಈ ಕಥೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.